ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತು. ಇವಾಗ ನಾಷ್ಟ ಮಾಡಬೇಕು. ಫಸ್ಟ್ ತಲೆಗೆ ಎಣ್ಣೆ ಹಾಕಿದ್ದೆ ಒಂಚೂರು, ಸ್ನಾನಕ್ಕೆ ಸ್ವಿಚ್ ಹಾಕಿದ್ದೀನಿ. ಏನಾರ ನಾಷ್ಟ ಮಾಡಬೇಕು ಇವತ್ತು. ಮನೇಲಿ ಸುಹಾಸು ಇದ್ದಾನೆ, ನಿಮಗೆ ಗೊತ್ತಿರೋ ಹಾಗೆ ಒಂದು ಸ್ವಲ್ಪ ಮದುವೆ ಶಾಪಿಂಗ್ ಮಾಡಿ ನಡೀತಾ ಇದೆ. ಅದರಿಂದ ವೀಡಿಯೋ ಒಂಚೂರು ಮಾಡೋಕ್ಕಾಗಲಿಲ್ಲ. ಆಲ್ರೆಡಿ ಹುಡುಗಿಗೆಲ್ಲ ಸೀರೆ ತಂದ್ವಿ. ಈಗ ನೆಕ್ಸ್ಟ್ ಇವಾಗ ಆಷಾಢ ಬಂದ್ಬಿಡುತ್ತಲ್ಲ, ಅಷ್ಟರಲ್ಲಿ ಎಲ್ಲ ಒಂದು ಸ್ವಲ್ಪ ಕೆಲಸ ಮಾಡ್ಕೋತಾ ಇದ್ದೀವಿ. ಆಷಾಢ ಕಳೀತಾ ಇದ್ದಂಗೆ ನಮ್ಮದು ಮದುವೆ ಶ್ರಾವಣದಲ್ಲಿ ಮದುವೆ, ಆದ್ದರಿಂದ ಎಲ್ಲ ಮೋಸ್ಟ್ಲಿ ಶಾಪಿಂಗ್, ಸೀರೆ ಶಾಪಿಂಗ್ಗಳು ನಡೀತಾ ಇದೆ. ಹುಡುಗಿಗೆ
ಯಾವ್ದದು ಮೋಸ್ಟ್ಲಿ?
ಮೋಸ್ಟ್ಲಿ ಆ ಹುಡುಗಿಗೆ ಸೀರೆ ಕೊಡಬೇಕಲ್ಲ ನಾವು, ಹುಡುಗಿಗೆ ಸೀರೆ, ನಾವು ಸ್ವಾತಿ ಅಷ್ಟೇ. ನಾವೇನು ಯಾರಿಗೂ ಬೇರೆಯವ್ರಿಗೆಲ್ಲ ಕೊಡೋರಿಗೆಲ್ಲ ಏನು ಸೀರೆ ತಗೋತಾ ಇಲ್ಲ, ನಾವು ಅಷ್ಟೇ ತೊಗೊಂಡಿರೋದು. ಒಂದು ಹುಡುಗಿಗೆ 3 ಸೀರೆ ಕೊಡಬೇಕು, 2 ಸೀರೆ ಸದ್ಯಕ್ಕೆ ಕೊಟ್ಟಿದ್ದೀವಿ, ಆಮೇಲೆ ಒಂದು ಕೊಡಬೇಕು. ನಾನು ಒಂದು 2 ತೊಗೊಂಡೆ, ನಮ್ಮಮ್ಮಗೆ ಒಂದು ತೊಗೊಂಡೆ, ಸ್ವಾತಿಗೆ ಕೊಡಿಸ್ತು ಅಷ್ಟೇ. ಇನ್ನು ಹುಡುಗ ತೊಗೊಂಡಿದ್ದಾನೆ, ಇನ್ನು ತೊಗೊಳೋದಿದೆ, ಎಷ್ಟೊಂದು ನಡೀತಾ ಇದೆ ಶಾಪಿಂಗು. ಮುಂದೆ ವಿಡಿಯೋ ನಿಮಗೆ ತೋರಿಸ್ತೀನಿ ಒಂದೊಂದು ಸ್ವಲ್ಪ. ಅದಕ್ಕೆ ಇವಾಗ ಮಾಡೋಕ್ಕಾಗಲಿಲ್ಲ. ಮದುವೆದೆಲ್ಲ ಒಂದೊಂದು ಸ್ವಲ್ಪನೇ ನಡೀತಾ ಇದೆ, ಇನ್ನೂ ಟೈಮ್ ಇದೆಯಲ್ಲ, ಒಂದೊಂಚೂರು ಮುಂದೆ ಹೋಯ್ತಾ ಹೋಯ್ತಾ ನಿಮಗೆ ವಿಡಿಯೋದಲ್ಲೆಲ್ಲ ತೋರಿಸ್ತೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಇವಾಗ ಅದಕ್ಕೂ ಮುಂಚೆಗೆ ನಾನು ಸ್ನಾನ ಮಾಡೋಕ್ಕೂ ಮುಂಚೆಗೆ ಏನು ಹಚ್ಕೋತೀನಿ ಅಂತ ತೋರಿಸ್ತೀನಿ ನಿಮಗೆ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡು ಬನ್ನಿ.
ಫ್ರೆಂಡ್ಸ್, ಹೇರ್ ಫಾಲ್ ಅನ್ನೋದು ಈ ಸಮ್ಮರ್ ಬಂತು ಅಂತಂದರೆ ಕಾಮನ್ ಆಗೋಗಿದೆ. ಆದರೆ ನನಗಂತೂ ಎಕ್ಸೆಸಿವ್ ಹೇರ್ ಫಾಲ್ ಆಗ್ತಾ ಇದೆ ಅನ್ನೋದೇ ಬೇಜಾರು. ಇದರಿಂದ ಹೇರ್ ಲೈನ್ಸ್ಗಳು ಕೂಡ ಕಾಣಿಸ್ತಾ ಇದೆ. ಜೊತೆಗೆ ಬಾಚಣಿಕೆಯಿಂದ ಕೂದಲನ್ನ ಸೆಟ್ ಮಾಡ್ಕೋಬೇಕಾದ್ರೆ ಆಟೋಮೆಟಿಕ್ ಆಗಿ ಹೇರ್ ಪಾರ್ಟಿಷನ್ಸ್ ಕೂಡ ಆಗ್ತಾ ಇದೆ. ಇದರಿಂದ ನನಗಂತೂ ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂತ ಅಂದ್ರೇ ತುಂಬಾ ಮುಜುಗರ ಆಗ್ತಾ ಇದೆ. ಇಂಥ ಟೈಮಲ್ಲಿ ನನಗೆ ಸಿಕ್ಕಿದ್ದು ಮಾಮಾ ಅರ್ತ್ ಅವರ Mamaearth Rosemary Hair Growth Scalp Serum. It is a perfect combination of household DIYs. ಇದರಲ್ಲಿ 95% pure rosemary oil extract ಇದೆ. ಜೊತೆಗೆ 4% ಎನರ್ಜಿನ್ ಆ್ಯಂಡ್ ಮೇಥಿದಾನ ಕೂಡ ಇನ್ಕ್ಲೂಡ್ ಆಗಿದೆ. ಸೊ that ಇದರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಸ್ಟಿಮ್ಯುಲೇಟ್ ಆಗುತ್ತೆ. ಇದನ್ನು ಮಿನಿಮಮ್ 14 ವೀಕ್ಸ್ ನಾವು ಯೂಸ್ ಮಾಡ್ತಾ ಬಂದ್ವಿ ಅಂತ ಅಂದರೆ ಹೇರ್ ಫಾಲ್ ಕಂಟ್ರೋಲ್ ಆಗೋದ್ರ ಜೊತೆಗೆ ನ್ಯೂ ಹೇರ್ ಗ್ರೋತ್ ಕೂಡ ಆಗುತ್ತೆ. As per secondary research, rosemary is proven to be better than minoxidil that is suggested by doctors for hair growth treatment. So let's be sure that Mamaearth Rosemary Scalp Serum is going to be take away one's worry of excessive hair fall. So ಬನ್ನಿ ಇವಾಗ ಈ ಸಿರಮನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ಕೂಡ ನೋಡೋಣ. ನಮಗೆ ಎಲ್ಲಿ ಜಾಸ್ತಿ ಹೇರ್ ಫಾಲ್ ಆಗಿರುತ್ತೋ ಮತ್ತು ಹೇರ್ ಲೈನ್ಸ್, ಹೇರ್ ಪಾರ್ಟಿಷನ್ಸ್ ಜಾಸ್ತಿ ಎಲ್ಲಾಗಿರುತ್ತೋ ಅಂಥ ಪ್ಲೇಸನ್ನು ಫೋಕಸ್ ಮಾಡಿಬಿಟ್ಟು ಸ್ಕಾಲ್ಫ್ಗೆ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಫ್ರೆಂಡ್ಸ್, ನೀವಿವಾಗ ನೋಡ್ತಾ ಇರ್ಬೋದು, ಮುಂಚೆ ಇಲ್ಲೆಲ್ಲ ನನಗೆ ಹೇರ್ ಲೈನ್ಸ್, ಹೇರ್ ಪಾರ್ಟಿಷನ್ಸ್ ಆಗಿತ್ತು ಅಲ್ವಾ, ಬಟ್ ಇವಾಗ ಅಲ್ಲೆಲ್ಲ ಹೇರ್ ಗ್ರೋತ್ ಆಗಿದೆ.
ಈ ಡಿಫ್ರೆನ್ಸ್ ನಿಮಗೆ ಕಾಣಿಸ್ತಾ ಇರ್ಬೋದು ಅಲ್ವಾ? ನನಗೆ ಇಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದ್ದು ಈ rosemary hair growth scalp ಸಿರಮನ್ನು ಒಂದೇ ಯೂಸ್ ಮಾಡಿದ್ರಿಂದ ಅಲ್ಲ. ಇದ್ರ ಜೊತೆಗೆ ನಾನು ಮುಂಚೆಯಿಂದ Mamaearth ಅವರ ರೋಸ್ಮೆರಿ ಶಾಂಪೂ ಆ್ಯಂಡ್ ಕಂಡೀಷನರನ್ನು ಕೂಡ ಯೂಸ್ ಮಾಡ್ತಾ ಬಂದಿದ್ದೀನಿ. ಸೊ ಈ ಮೂರು ಪ್ರಾಡಕ್ಟ್ಗಳನ್ನು ಯೂಸ್ ಮಾಡೋದ್ರಿಂದ ನನಗೆ ಹೇರ್ ಫಾಲ್ ಕಡಿಮೆ ಆಗೋದ್ರ ಜೊತೆಗೆ ಕೂದಲ ಇನ್ನಷ್ಟು ಸಿಲ್ಕಿ ಸಿಲ್ಕಿ ಆಗಿದೆ. ಸೊ ಫೈನಲಿ ನನಗಂತೂ ತುಂಬ ಖುಷಿ ಇದೆ. ತುಂಬ ಬೇಗ ಬೇಗ ನನ್ನ ಹೇರ್ ಗ್ರೋತ್ ಆಗಿದೆ, ಅದ್ರ ಜೊತೆಗೆ ಹೇರ್ ಲೈನ್ಸ್ ಕೂಡ ಕಡಿಮೆ ಆಗಿದೆ ಅಂತ. ಸೊ ನೀವೇನಾದರೂ ಈ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ನನ್ನ ಕೂಪನ್ ಕೋಡನ್ನು ಯೂಸ್ ಮಾಡಿ ಕೂಡ ಪರ್ಚೇಸ್ ಮಾಡಬಹುದು. ನನ್ನ ಕೂಪನ್ ಕೋಡ್ ಬಂದು MANE2024. ನೀವೇನಾದರೂ ಈ ಕೋಡನ್ನು ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರಿ ಅಂತ ಅಂದ್ರೆ ನಿಮಗೆ 20% ಡಿಸ್ಕೌಂಟ್ ಸಿಗುತ್ತೆ only on Mamaearth site and apps. So ನಾನು ಲಿಂಕ್ಸ್ ಅನ್ನ ಡಿಸ್ಕ್ರಿಪ್ಷನ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. Mamaearth ಅವರು ಯಾವಾಗಲೂ ಕೂಡ ಕಸ್ಟಮರ್ಸ್ ಫೀಡ್ಬ್ಯಾಕನ್ನು ರಿಸೀವ್ ಮಾಡ್ಕೋತಾರೆ. ಅದ್ರ ಜೊತೆಗೆ ಅವರು ಅವರ ಪ್ರಾಡಕ್ಟ್ ಕ್ವಾಲಿಟಿ ಕೂಡ ಇಂಪ್ರೂವ್ ಮಾಡ್ಕೋತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದರೆ ಆನಿಯನ್ ಶಾಂಪೂ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ they improved their onion shampoo based on customers input and also they are always upgrading their products through research and innovations for better quality. ಅಷ್ಟೇ ಅಲ್ಲದೆ ಈ Mamaearth ಪ್ರಾಡಕ್ಟ್ಗಳು ನಿಮಗೆ Amazon, Flipkart, Nykaa ಕೂಡ ಅವೈಲೇಬಲ್ ಇರುತ್ತೆ. ಅಷ್ಟೇ ಅಲ್ಲದೆ ಇವಾಗ ನಿಯರ್ ಬೈ ಸ್ಟೋರ್ಸ್ಗಳಲ್ಲೂ ಕೂಡ ಸಿಗತ್ತೆ. ನೀವೇನಾದ್ರೂ ಸ್ಟೋರ್ಸ್ಗೆ ಹೋಗಿ ಪರ್ಚೇಸ್ ಮಾಡಿದ್ರಿ ಅಂತಂದ್ರೆ ಯಾವ ಏರಿಯಾದಲ್ಲಿ ಯಾವ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ.
ಏನು ಮಾಡ್ತಾ ಇದೆಯಾ?
ಅಯ್ಯೋ ಏನು ಗೊತ್ತಾ, ಎರಡೆರಡು ಕೆಲಸ ಮಾಡೋಕ್ಕೋದ್ರೆ ಏನೋ ಒಂದು ಕೆಲಸ ಆಗ್ತದೆ ಇರ್ತದಲ್ಲ. ಹಂಗೆ ನಾನು ಟೀ ಸೊಪ್ಪಿಟ್ಬಿಟ್ಟು ಮಿಕ್ಸಿ ತೊಗೊಂಡು ಇದಕ್ಕೆ ಹೋದೆ, ಅಲ್ಲಿ ಸುರಿದೋಯ್ತು. ಆವಾಗಲೇ ಸ್ಟವ್ ಕಮ್ಮಿ ಮಾಡಬೇಕಾಯ್ತು. ಬೇಳೆಗೆ ಇಕ್ಕಿದೆ, ಬೇಳೆಗೆ ಇಕ್ಕಿದ್ನ ಏನೋ ಮಾಡ್ತಾಯಿದ್ದೆ, ಈರುಳ್ಳಿ ಬಿಡಿಸ್ತಾ ಇದ್ದೆ, ಅದನ್ನು ಉರಿ ಜಾಸ್ತಿ ಆಗ ಅದು ಸುರಿದೋಯ್ತು. ಇವಾಗ ಎರಡೆರಡು ಕೆಲಸ ಆಯಿತು. ಒರ್ಸ್ಕೋತೀನಿ, ನೋಡ್ತಾ ಇರ್ಬೋದು. ಇದು ಬೇಳೆ ಬೇಯಿಸ್ಕೊಂಡಿದ್ದು ನೀರು ರಾಜು ಹತ್ರಪ್ಪ ನೋಡಿ, ಸ್ಟವ್ ಮೇಲೆ ಎಲ್ಲ ಅದನ್ನು ಒರೆಸ್ಕೋಬೇಕು. ಇಲ್ಲಿ ನೋಡಿ ಟೀ ಸೊಪ್ಪು ಎಲ್ಲ ಬೆಂದಿದೆ.
ಟೀ ಸೊಪ್ಪು.
ಇಲ್ಲಿ ನೋಡಿ ಸ್ಟವ್. ಈಗ ಅದೊಂದು ಕೆಲಸ ಅದಾಯಿತು. ನಾನು ಇಲ್ಲಿಂದ ಬಂದರೆ ಇಲ್ಲಿ ಒಂದಿಷ್ಟು ನಿಂಬೆಹಣ್ಣು ಗಾತ್ರದ್ದು ಹುಣಸೆಹಣ್ಣನ್ನ ನೆನೆಸ್ಕೊತಾ ಇದ್ದೀನಿ. ನೆನೀಲಿ ಅದು, ಬಿಸಿ ನೀರು ಹಾಕ್ಕೊಂಡಿದ್ದೀನಿ. ಅಲ್ಲಿಂದ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದಿಷ್ಟು ಅಗಲ ಕಾಯಿ ಇತ್ತು ನಮ್ಮ ಮನೆಯಲ್ಲಿ, ಅದನ್ನು ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಇಲ್ಲಿ ಇರಲಿ, ಇದಕ್ಕೆ ಸೋಸ್ಕೊಂಡ್ರೆ ನೋಡಿ, ಇದ್ರ ಜೊತೆ ಸೋಸ್ಕೊಂಡ್ರೆ ಆಯಿತು. ಇದಕ್ಕೆ ಒಂದೊಂಚೂರು ನೀರು ಸೇರಿಸ್ಕೊಳ್ಳೋಣ. ಹೆಂಗಿದ್ರು ನಮ್ಮ ಸಾರಿಗೆ ಬೇಕಲ್ಲ, ನೀಟಾಗಿ ತೊಳೆದು ತಡಿ ತೋರಿಸ್ಬಿಡ್ತೀನಿ ರಾಜು, ಒಂದು ನಿಮಿಷ ಆಯಿತಾ.
ಹ್ಞೂ
ಸೋರ್ತಾ ಇರಲಿ, ಇದು ಟೀ ಆಗಿದೆ. ಈಗ ನಿನಗೆ ಟೀಗೆ ಸಕ್ಕರೆ ಹಾಕ್ತೀನಿ, ಹತ್ರಕ್ಕೆ ತಾವ ಇಲ್ಲಿ.
ಹ್ಞೂ ಹ್ಞೂ.
ಫಸ್ಟು ನಮ್ಮ ಯಜಮಾನರಿಗೆ ಸಕ್ಕರೆ ಜಾಸ್ತಿ ಬೇಕು, ಅವ್ರಿಗೆ ಸಕ್ಕರೆ ಆಯಿತಾ. ನಾನು ಗೊತ್ತಲ್ಲ, ನಾನು ಸಕ್ಕರೆ ತಿನ್ನೋಂಗಿಲ್ಲ, ತಿನ್ನೋದು ಇಲ್ಲ. ಬೆಲ್ಲ ಒಂದು ಸುಮ್ಮನೆ ಒಂಚೂರು ಕುಡಿಯೋಕ್ಕಾಗಲ್ವಲ್ಲ, ಒಂಚೂರೇ ಚೂರು ಬೆಲ್ಲ ಹಾಕೋತೀನಿ ನೋಡಿ, ಇಷ್ಟು ಸಾಕು ಆಯಿತಾ ನನ್ನ ಕೆಲಸ. ಇವಾಗ ಟೀ ಇಬ್ಬರೇ ಇರೋದ್ರಿಂದ ನನಗೆ ಸ್ವಲ್ಪ ಟೀ, ಅವ್ರಿಗೆ ಟೀ ಆಯಿತು. ಪಾತ್ರೆನ ಯಜಮಾನ್ರು ತೊಳ್ಕೊಡ್ತಾರೆ, ಆಯಿತು ಅದ್ರ ಕೆಲಸ ಆಯಿತಾ. ಅಷ್ಟು ಹೋಮ್ಯಾಗ್ಲದು ಅಷ್ಟೇ ಒರೆಸ್ಕೊತೀನಿ. ಇನ್ನೂ ಟೈಮ್ ಇದೆ, ಟೈಮ್ ಇನ್ನೂ 4 ಗಂಟೆನೂ ಆಗಿಲ್ಲ. ಫಸ್ಟು ಕ್ಲೀನಾಗೆ ಇವಾಗ ಅದು ಬಿಸ್ಕೆಟು
ಐತಲ್ಲ.
ಬಿಸ್ಕೆಟ್ ತಂದಿಕ್ಕವ್ರೆ. ಬಿಸ್ಕೆಟ್ ತಿಂದ್ಬಿಟ್ಟು ಟೀ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ರೆಡಿ ಮಾಡೋಣ. ಬಿಸ್ಕೆಟ್ ತೊಗೋತೀನಿ.
ನೀನು ತಿನ್ನೋದು ಯಾವುದು ಬಿಸ್ಕೆಟು?
ಯಾವುದಿದು? ನ್ಯೂಟ್ರಿ ಚಾಯ್ಸ ಯಾವುದು ಗೊತ್ತಿಲ್ಲ.
Nutri choice.
ಅದು ಇದರಲ್ಲಿ ಶುಗರ್ ಇರಲ್ಲ ಅಲ್ವಾ ರಾಜು?
ಹ್ಞೂ, 0%.
ಶುಗರ್ ಇರಲ್ಲ. ಜೋಳ ಅದೆಂಥದ್ದು ಇದ್ರದ್ದು ಗೋಧಿದು ಒಂಥರ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ನನಗಿಷ್ಟ ಇದು. ಕುಡಿದ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡೋಣ. ನೋಡಿ, ಚೆನ್ನಾಗಿ ಹುಣಸೆಹಣ್ಣೆಲ್ಲ ಕಿವುಚಿಕೊಂಡೆ. ಬೇಳೆ ನೋಡ್ತಾ ಇರ್ಬೋದು, ಇದ್ರದ್ದು ಮುಚ್ಚಳ ಆಲ್ರೆಡಿ ಯಜಮಾನ್ರು ತೊಳೆದಿಕ್ಕಿದ್ರು. ಸ್ಟವ್ ಎಲ್ಲ ಚೆನ್ನಾಗಿ ಒರೆಸಿ ತೊಳ್ಕೊಟ್ರು ಯಜಮಾನ್ರು, ತೊಳಿತವ್ರು ಆಲ್ರೆಡಿ. ಕರಿಬೇವೆಲ್ಲ ಹಾಕ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ತೆಂಗಿನಕಾಯಿ ಹಾಲು ಚೆನ್ನಾಗಿ ಇದು ಮಾಡಿ ಇಟ್ಕೊಂಡಿದ್ದೀನಿ, ಹಿಂಡಿ ಇಟ್ಕೊಂಡಿದ್ದೀನಿ ಚೆನ್ನಾಗಿ. ನೀರು ಜಾಸ್ತಿನೇ ಒಂದು ಚೊಂಬು ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ನನಗೆ ಸಾರಿಗೆ ಬೇಕಲ್ಲ. ನೋಡಿ, ತರಕಾರಿ, ನುಗ್ಗೆಕಾಯಿ, ಬದನೆಕಾಯಿ, ಆಲೂಗೆಡ್ಡೆ, ಗೆಡ್ಡೆಕೋಸು, ಬೀನ್ಸು ಎಲ್ಲ, ಕ್ಯಾರೆಟು, ಎಲ್ಲ ಥರದ ತರಕಾರಿ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಯಜಮಾನ್ರು ತೊಳಿತವ್ರೆ. ಕಾಫಿ ಕುಡ್ದಿದ್ದು ಅದು ಎಲ್ಲ. ಇಲ್ಲ ಪಾಪ ಬಾಟ್ಲವೆ ಬಿಸಿನೀರು ಕಾಯಿಸಿಕ್ಕಿದ್ದೀನಿ, ಬಿಸಿನೀರಲ್ಲಿ ತೊಳಿಬೇಕು ಅವನ್ನ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಒಗ್ಗರಣೆ ಹಾಕಬೇಕು. ಮತ್ತು ಮಿಕ್ಸಿನೂ ಎಲ್ಲ ಎತ್ತಿಟ್ಟೆ, ಎಲ್ಲ ಆಯಿತು. ಸಾರನ್ನು ಮಾಡಬೇಕು. ಯಜಮಾನ್ರ ಪಾತ್ರೆ ತೊಳಿತಾರೆ. ನೋಡಿ, ನಾನು ಈ ಕೆಲಸ ಮಾಡ್ಕೊಂಡಿದ್ದಕ್ಕೆ ಹುಣ್ಸೆಹಣ್ಣು ಕಿವುಚ್ಕೊಂಡು ತೆಂಗಿನಕಾಯಿನ ಹಿಂಡಿಕೊಳ್ಳೊಂದು ತರಕಾರಿ ಎಲ್ಲ ಇದು ಮಾಡ್ಕೊಷ್ಟರಲ್ಲಿ ಯಜಮಾನ್ರು ಪಾತ್ರೆ ತೊಳ್ಕೊಟ್ರು. ಆಯಿತು, ಮಾಡೋಣ. ಆಯ್ತೆಲ್ಲ. ಬನ್ನಿ, ಕುಕ್ಕರ್ ಇಕ್ಕಿದ್ದೀನಿ. ಮುಚ್ಚಳ ಎಲೆ ಮೇಲೆ ಬನ್ನಿ.
ಗೊತ್ತಿಲ್ಲ.
ಅನ್ನನೂ ಇಲ್ಲ ರಾಜು, ಅನ್ನನೂ ಮಾಡಬೇಕು.
ಹ್ಞೂ.
ಅನ್ನನೂ ಮಾಡಿ ಇದರಲ್ಲಿ ಮಾಡೋದು ಒಂದು ಹೊತ್ತು ಅಕ್ಕಿ ಹಾಕೋದಾಯಿತು. ಆಮೇಲೆ ಮುದ್ದೆ ಮಾಡಬೇಕು, ಮೇನ್ ಮುದ್ದೆ ಬೇಕು ನನಗೆ. 2-3 ದಿನ ನಾನು ಮುದ್ದೆನೇ ತಿಂದಿಲ್ಲ. ಸ್ವಲ್ಪ ನನಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಮಾಡಿರಲಿಲ್ಲ, ಹೊಟ್ಟೆ ಸರಿ ಇರಲಿಲ್ಲ ಅಂತ. ಕಾಯಿಲಿ ಇದು ಒಂದು ನಿಮಿಷ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಕು. ಕಾಯಿಲಿ ಅದು ಸದೋದೆ.
ಚಟರ್ ಪಟಾರ್.
ಸಾಸಿವೆ, ಜೀರಿಗೆ ಒಂಚೂರು ಹಿಂಗೆ ಹಾಕೋಣ.
One more, one more.
ಎಲ್ಲ ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕೊಳ್ಳೋಣ. ನಾನು ಸಾಂಬಾರು ಈರುಳ್ಳಿ ಇತ್ತು ಮನೇಲಿ ಹಾಕೊಂಡಿದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತ ಮನೇಲಿ ಇತ್ತು ಹಾಕಿದ್ದೀನಿ ನಾನು. ಎಗರುತ್ತೆ ಇರೋ ರಾಜು, ಒಂದು ನಿಮಿಷ ಆಗಿದೆ, ನೋಡ್ತಾ ಇರ್ಬೋದು. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮಾಟ, 2 ಟೊಮಾಟೊ ಹಾಕೊಂಡಿದ್ದೀನಿ. ಇದನ್ನು ಅಷ್ಟೇ ಟೊಮಾಟೊ ಒಂಚೂರು ಮೆತ್ತಗಾಗೋವರೆಗೂ ಹುರ್ಕೊಬರೋಣ. ಟೊಮಾಟೊ ಎಲ್ಲ ಮೆತ್ತಗಾಗವೆ. ಇವಾಗ ತರಕಾರಿ ಹಾಕೊಳ್ಳೋಣ. ಹಾಕಿ ಇದನ್ನು ಅಷ್ಟೇ ಚೆನ್ನಾಗಿ ಒಂದೆರಡು ನಿಮಿಷ ಬಾಡಿಸ್ಕೊಂಬರೋಣ. ಚೆನ್ನಾಗಿ ಹುರ್ಕೊಂಡಿದ್ದೀನಿ ನಾನು, ನೋಡ್ತಾ ಇರ್ಬೋದು. ತೋರಿಸಿರೋದು ಚೆನ್ನಾಗಿ ಹುರಿದಿದ್ದೀನಿ. ಇಲ್ಲಿ ಬೇಳೆ ಬೇಯಿಸಿಕೊಂಡಿದ್ನಲ್ಲ, ಬೇಳೆನೂ ಹಾಕೋತಾ ಇದ್ದೀನಿ. ಆಮೇಲೆ ತೊಳೆದು ಹಾಕೋತೀನಿ ಇದನ್ನು, ಆಯಿತಾ. ಇಲ್ಲಿ ಹುಣಸೆ ಹುಳಿ ರಸ ಬಿಡ್ತಾ ಇದ್ದೀನಿ. ಎಲ್ಲ ಕೈ ತೊಳ್ಕೊಬತ್ತೀನಿ ಒಂದು ನಿಮಿಷ, ನಿಂತ್ಕೋಗು. ಹುಣಸೆದು ಉಪ್ಪು ಹಾಕೋಣ, ಖಾರ ಪುಡಿ ಹಾಕೋಣ ಬಾ.
ಹಾಲು ಯಾವಾಗ ಹಾಕೋದು?
ಈಗ ಹಾಕ್ತೀನಿ, ಫಸ್ಟ್ ಇವೆಲ್ಲ ಹಾಕೋಣ.
ಕಾಯಿ ಹಾಲು ನೋಡಿ, ಇಲ್ಲಿದೆ ಕಾಯಿ ಹಾಲು.
ಹಾಕೋಣ, ಎಷ್ಟು ಬೇಕಷ್ಟು ನೋಡಿ. ಇಲ್ಲಿ ಸಾರು ಪುಡಿ ಹಾಕ್ಕೊಂಡಿದ್ದೀನಿ ನಾನು, ಇಲ್ಲಿ ಅಳತೆ ಮಾಡಿಕೊಂಡಿದ್ದೀನಿ. ಒಂದು ಸ್ಪೂನ್, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ನನಗೆ ಎಷ್ಟು ಬೇಕಷ್ಟು ನೋಡಿ ನಾನು ನೀರು ಸೇರಿಸ್ಕೊತೀನಿ. ಏನು ನೀರಂದರೆ ಕಾಯಲು ಎಲ್ಲ ಇಷ್ಟು ಸಾಕು. ಅದನ್ನ ಬೇಕಾದ್ರೆ ಫ್ರಿಜ್ಗೆ ಇಟ್ಕೊಂಡು ನಾಳೆ ಏನಾರು ಪಲಾವು ಏನಾರು ಮಾಡಿದ್ರೆ ಅದಕ್ಕೆ ಹಾಕೋತೀನಿ ನಾನು. ಇನ್ನೊಂಚೂರು ಸೇರಿಸ್ಕೊತೀನಿ ನಾನು. ತುಂಬ ಚೆನ್ನಾಗಿರತ್ತೆ, ಸಖತ್ತಾಗಿರತ್ತೆ. ಒಂದ್ಸಲ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ನಿಜವಾಗ್ಲೂ. ಚೆನ್ನಾಗಿ ಬೇಳೆ ಬೇಯಿಸ್ಕೊಂಡಿದ್ದೀವಿ, ಎಲ್ಲ ಹಾಕಿದ್ದೀವಿ, ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರುತ್ತೆ. ಬೇಕಂದರೆ ಇನ್ನೊಂಚೂರು ಸಾಂಬಾರು ಪುಡಿ ಬೇಕು ರಾಜು ನನಗೆ. ಹಾಂ ಹಾಕೋತೀನಿ.
ಹಾಕು.
ಇನ್ನೊಂಚೂರು ತೊಳೆದು ನೀರು ಹಾಕಬೇಕು ಬೇಳೆದು. ಸಾಕು. ಇದನ್ನೊಂಚೂರು ತೊಳೆದು ಹಾಕೋತೀನಿ ಒಂದು ನಿಮಿಷ.
ಹ್ಞೂ.
ನಾನು ಕುಕ್ಕರಲ್ಲಿರೋದನ್ನ ಒಂಚೂರು ತೊಳೆದು ಹಾಕಿದ್ದೀನಿ, ನೋಡ್ತಾ ಇರ್ಬೋದು.
ಬೇಳೆದು.
ತುಂಬ ಆಗಿದೆ, ನನಗೆ ಸಾಕಿಷ್ಟು. ಇವಾಗ ಇದನ್ನು ನಾನು ಸಿಮ್ಮೇಲೆ ಕೂಗಿಸ್ಕೋಬೇಕು. ಜಾಸ್ತಿ ಉರಿ ಮಾಡಿದ್ರೆ ಸುರಿದೋಗುತ್ತೆ. ನಾನೇನು ಇವಾಗೇನು ಎಷ್ಟೊತ್ತಿಗೇನು ಇದಾಗಲ್ವಲ್ಲ, ನಿಧಾನಕ್ಕೆ ಆಗಲಿ ಅದು. ಸಿಮ್ಮೇಲೆ ಇಟ್ಬಿಟ್ಟಿದ್ದೀನಿ ಉರಿನ ಕೂಡ. ಚೆನ್ನಾಗಿ ಇವಾಗ ಇದನ್ನು ಕೂಗಿಸ್ಕೊಳ್ಳೋಣ. ಎರಡು ಕೂಗಿಸಿದ್ರೆ ಸಾಕು ರಾಜು.
ಹ್ಞೂ.
ಏನಕ್ಕೆ ಅಂದರೆ ಆಲ್ರೆಡಿ ನಾವು ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೀವಲ್ಲ.
ಹ್ಞೂ.
ಇವಾಗ ಸಿಮ್ ಮಾಡ್ತೀನಿ ಒಂಚೂರು. ಎರಡು ಕೂಗಿಸ್ಕೊಳ್ಳೋಣ ಸಾಕು.
ಮೊಲ್ದ ಮರಿ, ಮೊಲ್ದ ಮರಿ, ಇಲ್ಲಿ ನೋಡು ಪುಟಾಣಿ,
ಅಲ್ಲಿ ನೋಡು ಅಜ್ಜಿನ, ಅಜ್ಜಿ ನೋಡು.
ನೋಡು ಪುಟಾಣಿ, ಏನಿದು? ಏನ್ ಮಾಡ್ತಾವಳ ಅಮ್ಮ? ಅಮ್ಮಂಗೆ ಹುಷಾರಿಲ್ಲ, ಅಮ್ಮಂಗೆ ಹುಷಾರಿಲ್ಲ ಪುಟಾಣಿ. ಏನ್ ಡ್ರೆಸ್ ಇದು, ಎಷ್ಟು ಚಂದದೆ ಬಂಗಾರಿಗೆ.
ವೀರು, ಅಪ್ಪ ಹೆಂಗಪ್ಪ ಗದ್ರಿದ್ದು ನಿಂಗೆ?
ಹೆಂಗಪ್ಪ?
ಹೆಂಗೆ ಹೆಂಗ್ ಗದ್ರಿದಪ್ಪ ಅಂದ್ಬಿಟ್ನಾ?
ಪಪ್ಪ ಹೇಳಪ್ಪ, ಪಪ್ಪ, ತಾತ, ಮಾಮ, ಮಾಮ, ಯವ್ವ, ಮಾಮ ಇಲ್ಲ ಅಲ್ಲಿ, ಇಲ್ಲ ಇಲ್ಲ ಹೋಗಿದ್ದಾನೆ ಮಾಮ ಇಲ್ಲ.
ನೋಡ್ತಾನೆ ನಿಮ್ಮ 100 ವರ್ಷ ಆಯಸ್ಸು ಇರು, ಫೋನ್ ಮಾಡ್ತಾನೆ.
ನೋಡು ಮಾಮ ಫೋನ್ ಅಂದೆ ಮಾಡ್ತಾವನಂತೆ. ಬಾರಿ ಮಾಮ ಹೇಳವ, ಮಾಮ ಹೇಳವ, ಮಾಮ ಬರ್ತಾನೆ ಬಾ. ಮಾಮ ಇಲ್ಲ ಕಣ, ಅಲ್ಲಿ ಅಲ್ಲಿ ಇಲ್ಲ ನೋಡ್ದ, ಅಲ್ಲಿಲ್ಲ. ಬಾ ಬಾ ಬಾಡು ವಾರೇ ವಾರೆ ಪುಟ್ಟಾಣಿ, ಒಂದು ಹೊತ್ತು ವಾರೆ, ಎಷ್ಟು ಚಂದ ಕಾಣ್ತಾ ಇದ್ದೀ ಇವತ್ತು.
ಈ ಮನೆಗೆ ಬಂದ್ರೆ ಮಾತಾಡಲ್ಲ ಅಂದ್ರೆ
ಆಯಿತು ಚಿನ್ನ ಮಾರಿ, ನಂಗೊಂದು ಮುತ್ತು ಕೊಡು, ನಂಗೊಂದು ಮುತ್ತು ಕೊಡು ಪ್ಲೀಸ್, ನಂಗೊಂದು ಪಪ್ಪಿ ಕೊಡು. ನಿನಗೆ ಬೆಲ್ಲೂನ್ ಬೇಕಾ? ಬೆಲ್ಲೂನ್ ಬೇಕಾ? ಹಾಂ ಬಾಯಿಲಿ. ಎಷ್ಟು ಚೆನ್ನಾಗಿ ಪಪ್ಪ ಅಂತಾನೆ ನೋಡು ಸ್ವಾತಿ.
ಡಾಡಾ ಅಂತ.
ಡ್ಯಾಡ, ಪಪ್ಪ, ಅಮ್ಮ. ಸ್ವಾತಿ ನಿನ್ಗೆ ಹೆಂಗದೆ? ಡ್ಯಾಡ ಅಂತೆ ನೋಡೆ. ಏನಪ್ಪ ಡ್ಯಾಡಾ? ಅಲ್ಲಿ ಔಸ್ಕೋತವನೆ, ಡ್ಯಾಡಾ ಅಂತವನೆ. ಯಾರಪ್ಪ? ಕರಿ ಕರಿ
ಒಂದು ವಿಕ್ಸ್ ಕೊಡಪ್ಪ.
ಕರಿ. ನೋಡಮ್ಮ ಅಮ್ಮಂಗೆ ಏನು ಮಾಡ್ತಾಳೆ, ಕೆಮ್ತವಳೆ.
ವೀರು, ಅಮ್ಮ ಹೆಂಗ್ ಕೆಮ್ತಾ ಇರೋದು?
ಹೆಂಗಪ್ಪ ಕೆಮ್ತಾರದು? ಓ ಆಗತ್ತಾಗೆ.
ವೀರ, ಅಜ್ಜಿ ಏನು ಹೋಗಿದೆ?
ಹಾಸ್ಪಿಟ್ಲಿಗೆ ಹೋಗಿದ್ದೇನೆ. ಹೋಗಿದ್ದ?
ಅಜ್ಜಿ ಏನು
ಇವಾಗ ಬಂದವ್ರೆ.
ತಾತ.
ತಾತ, ಅಜ್ಜಿನು ಅಂದರೆ ತಾತ ಎಲ್ಲ ಅಂತಾನೆ, ಅಜ್ಜಿ ಅನ್ನೋಕೆ ಬರಲ್ಲ.
ಅಜ್ಜಿ ಏನು ಇರೋ? ಅಜ್ಜಿ ಅಜ್ಜಿನೂ ಅಂತಾನೆ. ಅಜ್ಜಿ ಅಂತಾನಲ್ವಾ ಅಪ್ಪ?
ಆ ಇಲ್ಲ ಸ್ವಾತಿ, ಚೂರು ಚೂರು.
ಅಜ್ಜಿನೂ ಅಂತಾನೆ. ಜಿ
ರಾಜು ರಾಜು ನೋಡ್ತಾನೆ ನೀರು ತುಚಿ ಬಿಟ್ಟು
ಅಪ್ಪ, ವಿಕ್ಸ್ ಅಲ್ಲ, ವಿಕ್ಸ್ ಚಾಕ್ಲೇಟು. ಉಯ್ಬಿಡ.
ಒಂಚೂರೇ ಚೂರು ಒರೆಸ್ತಾವ್ ನೋಡು. ಬಟ್ಟೆ ಹಾಕ್ ರಾಜು. ಏ ತರ್ಲೆ,
ಚೀ ವೀರು.
ಸುಮ್ಮನೆ ನನಗೆ ಕೆಲಸ ಕೊಡ್ತೀಯಲ್ಲ,
ಯಾವಾಗ ನೋಡಿ ಇವಳು ಒಂಚೂರು ಪ್ರಸಾದ ಇಟ್ಬಿಡ್ತಾಳಲ್ಲಿ.
ಅಲ್ಲಿ ಕುಡಿದ್ಬಿಟ್ಟು ಇಕ್ಕಿದ್ದೆ.
Sensor cut, sensor cut.
ಏನು ತಿಂದೆ?
ಈರುಳ್ಳಿ.
ದೋಸೆ ತಿಂದ.
ಅಪ್ಪ.
ನಾನು ವಿಡಿಯೋದಲ್ಲಿ ಬರೀ ಸ್ವಾತಿ ಕೆಮ್ಮೋದೇ ಇದೆ.
ಕೆಮ್ಮದೆ ಏನಾರು ಹಿಡ್ಕೊಳಕ್ಕಾಗುತ್ತಾ ಕೆಮ್ಮಂದ್ರೆ?
ಇದು ಬೇಡ.
ಅಲ್ಲಿ ಮಾಡೋ, ರೆಸ್ಟ್ ಮಾಡೋ, ಬಿಟ್ಬಿಟ್ಟು ನಾನು ನೋಡ್ಕೋತೇನೆ. ಬಾರೆ ಬಾರೆ ಮುತ್ತುಕುಮಾರ ಬಾರೆ.
ಏನೇನ್ ಮಾಡ್ದೆ ಗೊತ್ತಾ?
ಹಾಂ.
8 ಗಂಟೆಗೆ
ರಾತ್ರಿ ಒಲೆ ಬಿಡು, ಒಳ್ಳೆ ಕೆಲಸ ಮಾಡಿದ್.
ಏ ಅಡ್ಗೆನೂ ಮಾಡ್ಲಿಲ್ಲ, ಏನೂ ಇಲ್ಲ. ಬೆಳಗ್ಗೆ ಮಾಡಿದ್ದೆ ಇತ್ತು, ತಿನ್ಲೂ ಇಲ್ಲ ನಾನು.
ಹಾಂ,
ನಂಗೆ ತಿನ್ನಕ್ ಹೋಗ್ತಾ ಇಲ್ಲ.
ಬಿಸಿ ನೀರು ಕುಡಿ.
ಅದಕ್ಕೆ ಸುನಿಗೆ ಬಿಸಿ ಮಾಡ್ಕೊ ತಿನ್ನು ಅಂದ್ಬಿಟ್ಟು ಚಳಿ ಜ್ವರ ಸ್ಟಾರ್ಟ್ ಆಗೋಯ್ತು.
ಹ್ಞೂ, ಮಾತ್ರೆ ತಿನ್ಬೇಕಾಯ್ತು.
ಹೋಗ್ಬಿಟ್ಟು ಎರಡು ಬೆಡ್ಶೀಟು, ಒಂದು ಸಾಕ್ಸು ಸಾಕ್ಸ್ ಎಲ್ಲ ಹಾಕೊಂಡ್ಬಿಟ್ಟು.
ಹಾಂ, ಒರೆಸ್ತಾ ಇದೆಯವ? ಅಮ್ಮ ಏನು ತಂದವಳು ನನಗೆ? ಮಾವಿನ ಹಣ್ಣು, ಚಕ್ಕೋತ ಹಣ್ಣು ನನಗೆ. ಅದು ಬಂದರೆ ಹೋಗಲ್ಲ ಅಲ್ಲ ನಿಮಗೆ ಬೇಗ. ಸಿಮ್ಮೇಲೆ ಇಕ್ಕಿದ್ದೀನಿ, ಇನ್ನೂ ಕೂಗಿಲ್ಲ, ನೋಡ್ತಾ ಇರ್ಬೋದು. ಸಾಂಬಾರಿಗೆ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನಾಗಿದೆ. ದೀಪ ಹಚ್ಚಬೇಕು. ನನ್ನ ಪುಟಾಣಿ ಬಂದಿದ್ದೇನೆ, ಬೇಜಾರಿತ್ತು, ಕರೆದೆ ಬಾರೆ ಅಂತ ಬಂದವಳು. ಹೋಲಿ ಹೋಗು. ಅಪ್ಪ ಏನಪ್ಪ ರಾಜು, ಮೆಂತ್ಯ ಹಾಕಿದ್ಯಾ?
ಮಾಮ.
ಏ ಹೋಯ್ತು ನಮ್ಮಪ್ಪ ಆಗ್ಲೇ.
ಓಯ್ ವೀರು, ಮಾಮ.
ಹೇಳ್ಬಿಡು.
ಮಾಮ.
ಅದು ಸರಿ ಕುತ್ಕೊಂತಲ್ಲ.
ಓಯ್ ಗುಂಡು.
ಕೊಡತ್ತಮ್ಮ ಸ್ವಲ್ಪ ಕ್ಲೀನಾಗಿ ಅದನ್ನು.
ಗುಂಡು.
ಕ್ಲೀನಾಗ
ಓಯ್.
ಹ್ಞೂ,
ನೀನ್ ಫೋನ್ ಮಾಡಿದ್ರೆ ನಾವು ಸರಿ ಮಾಡ್ತಾ ಇರ್ಲಿಲ್ಲ. ನೀನ್ ಅದು ಹಿಡ್ಕೊಂಡು
ವೀರು.
ಅಲ್ಲಿ ನೋಡು
ನಡ್ಕೊಂಡು.
ಮೆಂತ್ಯ ಹಾಕಿದ್ದೀನಿ, ಕಲ್ಸ್ಕೊ.
ಮಾಮ.
ರಾಜು,
ಮಾಮ. ಹಾಂ, ನನ್ನ ಮಗನೇ.
ಹಸಿಟ್ಟು ರಾಜು ಬಿಸಿ ಇದೆ, ಮೆಂತ್ಯ ಹಾಕ್ತೇನ್ರಿ.
ಹಸಿಟ್ಟು ಬಳಸ್ಬಿಟ್ಟವಳೆ.
ಏನಕ್ಕಮ್ಮ ಹಸಿಟ್ ಬರ್ಲಿ ಅವನ್ಗೆ?
ಓಯ್ ರಾಜು,
ಯಾಕೈತೆ ಅಂದೆ.
ಎಷ್ಟಾಗ್ತೆ?
1/4 ಕೆಜಿ.
ಆ ನಮ್ಮಮ್ಮ ವಿಡಿಯೋಗೋಸ್ಕರ ನನ್ನ ಮಗನ ಯಾವ್ಯಾವ ರೀತಿ ಯೂಸ್ ಮಾಡ್ಕೋತಾಳೆ ನೋಡಿ ಫ್ರೆಂಡ್ಸ್.
ಮಕ ಮೂತಿ ಎಲ್ಲ ಬೆಳೆದ್ಬಿಟ್ಲು.
ಹಾ
ಸುಮ್ಮನೆ ಒಂಚೂರು ಹಿಂಗಂದೆ ನಿಜ.
ವೀರು ಇಲ್ಲೋಡು, ಮೂಗು ಸ್ವಾತಿ ಹೆಂಗೋ ಡಿಸೈನ್.
ಎಷ್ಟು ಚೆನ್ನಾಗಿ ಕಾಣ್ತಾವನೆ ಮನ್ಮಥ ಮನ್ಮಥ. ಹೌದಪ್ಪ?
ಸಿಕ್ಸು.
ಹಾ, ಇಲ್ಲ ಆಗಿದೆ ಸಾರು, ಅನ್ನನೂ ಮಾಡಿದ್ದೀನಿ. ಪಾಪ ಬಂದ ತಿನ್ಸೋಣ, ಇನ್ನೂ ಇದಾಗಿಲ್ಲ. ಸಾರು ರೆಡಿ, ತರಕಾರಿ ಸಾಂಬಾರು ಸಖತ್ತಾಗಿರತ್ತೆ. ಒಂದ್ಸಲ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ ನೋಡಿ, ತೆಳ್ಳಗೆ ಎಷ್ಟು ಚೆನ್ನಾಗಿದೆ. ಸಪ್ಪೆ ಇರುತ್ತಿದ್ರೆ ಉಪ್ಪ ಮೇಲೆ ಹಾಕೋತೀನಿ. ಮುದ್ದೆ ಮಾಡಬೇಕು. ಮುದ್ದೆ ಎಷ್ಟೊಂದು ಜನ ಅದಕ್ಕೆ ಹಸಿಟ್ಟನ್ನು ಬಿಡಿಸ್ಕೊಬಂದವ್ರು ನಮ್ಮ ಮನೆಯವರು. ಒಂಚೂರು ಸಣ್ಣ ಉರಿಲಿ ಕುದಿಲಿ ಅಂತ ಇಕ್ಕಿದ್ದೀನಿ. ಇಲ್ಲಿಗೆ ಎಂಡ್ ಮಾಡ್ತೀನಿ ವಿಡಿಯೋನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಹಾಂ ನೋಡಿ, ಅವನು ಕೈಯ ನನಗೆ ಬಳಿ ಒಲಿ
ಮನೆ ಮನೆ. ಅಲ್ಲಿ ಬಳಿ, ಅಲ್ಲಿ
ನೀವು ನಿಮ್ಮ ಅಜ್ಜಿ ಗೊತ್ತು,
ಬಳಿ ನನಗೆ
ಬಳಿ.
ನಿಮ್ಮ ಅಜ್ಜಿ ಗೊತ್ತು, ನಿಮ್ಮ ಅಜ್ಜಿ
ಬಳಿ ನಂಗೆ
ಹಿಂಗ್ ಒರ್ಸು, ಹಿಂಗ್ ಒರ್ಸು.
ಗೊತ್ತು, ಅಜ್ಜಿ ಗೊತ್ತು.
ಒರ್ಸು.
ಅಲ್ಲಿ ನೋಡು, ಅಲ್ಲಿ ಅಜ್ಜಿ ನೋಡು.
ಅವನೇ ಹೆಂಗಪ್ಪ? ಹಾಂ, ಇನ್ನೊಂದ್ಸರಿ ಎತ್ಕಪ್ಪ,
ಓ, ಕೈ ಹಾಕ್ತಾವನ ಅಲ್ಲಿಗೆ.
ಹಾಕಪ್ಪ.
ಓ ವೇಸ್ಟ್ ಮಾಡ್ಬೇಡ ಕ್ಯಾಮ.
ಹಾಂ ಬಳಿಪ್ಪ ಈಗ ನಂಗೆ ಬಳಿ. ಹ್ಞೂ ಹ್ಞೂ ಬಳಿಪ್ಪ ಈ ಕಡೆಗೆ.